ನಮಸ್ಕಾರ, Karnataka ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಆ, ನಮ್ಮ A B de Villiers R C B ತಂಡದ ಆಪತ್ ಬಾಂಧವ, ಎಲ್ಲ RCB ಅಭಿಮಾನಿಗಳ ನೆಚ್ಚಿನ ಆಟಗಾರ. ಎರಡು ಸಾವಿರದ ಇಪ್ಪತ್ತ ಒಂದರ ನಂತರ I P ಎಲ್ಗೆ ಗುಡ್ ಬೈ ಹೇಳಿದ್ರು. ಆದರೆ RCB ಫ್ಯಾನ್ಸ್ಗಳಂತೂ ಎ ಬಿ ಡಿಯನ್ನು ಬಿಟ್ಕೊಡುವಂತಹ ಮನಸ್ಸನ್ನು ಮಾಡಲೇ ಇಲ್ಲ. ಯಾವಾಗಲೂ ಸಹ ಪ್ರತಿ I P L season ಆಡಬೇಕಾ start ಆಗಬೇಕಾದ್ರೂ ಸಹ ಆ, ಎಲ್ಲರೂ ಹೇಳೋದು ಒಂದೇ ಮಾತು, ಮತ್ತೆ RCBಗೆ ಅವರು ಬರಬೇಕು, A B D R C B ತಂಡದಲ್ಲಿ ಕಾಣಿಸ್ಕೊಳ್ಳಬೇಕು ಅನ್ನೋ ಒಂದು ಮಾತನ್ನು ಯಾವಾಗಲೂ ಹೇಳ್ತಾನೆ ಇರ್ತಾರೆ. ಪ್ಲೇಯರ್ ಆಗಿ ಇಲ್ಲದೆ ಇದ್ರೂ ಸಹ RCB ತಂಡದಲ್ಲಿ ಮೆಂಟರ್ ಆಗಿಯೋ ಬ್ಯಾಟಿಂಗ್ ಕೋಚ್ ಆಗಿಯೋ ಒಟ್ಟಿನಲ್ಲಿ ಆರ್ ಸಿ ಬಿಯ ಪಾರ್ಟ್ ಆಗಿ ಯಾವಾಗಲೂ ಇರಬೇಕು ಅನ್ನೋ ಒಂದು ಮಾತನ್ನ ಪ್ರತಿ ಸೀಸನ್ನಲ್ಲೂ ಹೆಚ್ಚು ಕಮ್ಮಿ ನಾಲ್ಕು ಸೀಸನ್ನಿಂದನೂ ಹೇಳ್ಕೊ ಬರ್ತಾ ಇದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು I P ಎಲ್ಗೆ ಗುಡ್ ಬೈ ಹೇಳಿದ ನಂತರದಲ್ಲಿ ಈ ಮಾತುಗಳನ್ನು RCB ಫ್ಯಾನ್ಸ್ಗಳು ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ABD ಮಾತ್ರ ಎಲ್ಲೂ ಸಹ RCB ತಂಡವನ್ನು ಸೇರಿಕೊಳ್ಳೋ ವಿಚಾರವಾಗಿ ಯಾವುದೇ ಒಂದು ರೀತಿಯ ಆನ್ಸರ್ಗಳನ್ನ ಮಾಡ್ತಿಲ್ಲ. ಇನ್ನು ಮ್ಯಾನೇಜ್ಮೆಂಟ್ ಕೂಡ ಆ ವಿಚಾರವಾಗಿ ಯಾವುದೇ ಒಂದು ಸುಳಿವನ್ನು ಸಹ ಕೊಡುತ್ತಿಲ್ಲ. ಹೀಗಿರ್ಬೇಕಾದ್ರೆ ಆ, ಇನ್ನು ಮ್ಯಾಚ್ಗಳು I P L ಏನು ನಡೀತಾ ಇರ್ಬೇಕಾದ್ರೆ ಯಾವಾಗಲೂ ಸಹ ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಇಪ್ಪತ್ತೈದರ I P ಎಲ್ನಲ್ಲಿ RCB ಫೈನಲ್ಗೆ ಹೋದರೆ ನಾನು ಬಂದು ಮ್ಯಾಚನ್ನು ಅಹಮದಾಬಾದ್ ಸ್ಟೇಡಿಯಂನಲ್ಲಿ ನೋಡ್ತೀನಿ ಅಂತ ಹೇಳಿದರು. ಅದೇ ರೀತಿಯಲ್ಲಿ ಬಂದು ನೋಡಿದರು. ಕಪ್ ಗೆದ್ದ ಮೇಲೆ ಆಟಗಾರರ ಜೊತೆಯಲ್ಲಿ ಸೆಲೆಬ್ರೇಷನ್ಗಳಲ್ಲೂ ಸಹ ಪಾಲ್ಗೊಂಡಿದ್ರು. ಆ, ಹೀಗಿರ್ಬೇಕಾದ್ರೆ ಇದೀಗ ಆ, ಒಂದು ಪಾಡ್ಕಾಸ್ಟ್ನಲ್ಲಿ ಒಂದು ಕ್ವಶನನ್ನು ಕೇಳಲಾಗುತ್ತೆ. I P ಎಲ್ನಲ್ಲಿ ಮತ್ತೆ ಏನಾದರೂ ಆಡ್ತೀರಾ, ಒನ್ ಇಯರ್ಗಾದರೂ ಒಂದ್ಸತಿ ಅವಕಾಶ ತಗೊಂಡು I P ಎಲ್ನಲ್ಲಿ ಆಡ್ಬೋದಲ್ಲ ಅನ್ನೋ ಒಂದು ಮಾತನ್ನ ಆ, ಪ್ರಶ್ನೆ ಕೇಳಲಾಗತ್ತೆ. ಆ ಟೈಮಲ್ಲಿ ABD ಒಂದು ಉತ್ತರವನ್ನ ಕೊಟ್ಟಿದ್ದಾರೆ. ಆ ಉತ್ತರ ಕೇಳಿ ಈಗ ಸದ್ಯ ಫ್ಯಾನ್ಸ್ಗಳು ಒಂದು ರೀತಿಯಲ್ಲಿ ಏನು ಹಿಂಗೆ ಹೇಳ್ಬಿಟ್ರಲ್ಲ ಅನ್ನೋ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಹೌದು, ಎ ಬಿ ಡಿಗೆ ಈಗ ಏನು ಇತ್ತೀಚೆಗೆ ಇದನ್ನ ಬೇರೆ ಗೆದ್ದಿದ್ದಾರೆ, ವರ್ಲ್ಡ್ ಚಾಂಪಿಯನ್ಶಿಪ್ ಆಫ್ ಲೆಜೆಂಡ್ಸ್ ಟೂರ್ನಿಯಲ್ಲಿ ಸೌತ್ ಆಫ್ರಿಕಾವನ್ನು ಮುನ್ನಡೆಸಿದ್ರು, ಕಪ್ಪನ್ನು ಗೆದ್ದಿದ್ದಾರೆ. ಆ ಸೆಲೆಬ್ರೇಷನ್ ಮೂಡಲ್ಲಿದ್ದಾರೆ. ಹೀಗಿರ್ಬೇಕಾದ್ರೆ ಪಾಡ್ಕಾಸ್ಟ್ ಒಂದರಲ್ಲಿ ಕೇಳಿದಂತಹ ಕ್ವಶನ್, ಒಂದು ವರ್ಷಕ್ಕಾದ್ರೂ ನೀವು I P ಎಲ್ನಲ್ಲಿ ಮತ್ತೆ ಆಡ್ಬೋದಲ್ಲ, RCB ತಂಡದಲ್ಲಿ ಕಾಣಿಸ್ಕೊಳ್ಬೋದಲ್ಲ ಅನ್ನೋ ಒಂದು ಪ್ರಶ್ನೆಗೆ ಅವರು ಉತ್ತರವನ್ನು ನೀಡಿದ್ದಾರೆ. ಇಲ್ಲ ಇಲ್ಲ, ಅದು ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ನನಗೀಗ ಏಜ್ ಫಾರ್ಟಿ ಒನ್ ಆಗಿದೆ. ಅಷ್ಟೇ ಅಲ್ಲ, I P L ಅನ್ನೋದು ಒಂದು ದೊಡ್ಡ ಈವೆಂಟು, ದೊಡ್ಡ ಪ್ರಾಸೆಸ್. ಸ್ಪೆಂಡ್ ಮಾಡುವಂತಹ ತಾಳ್ಮೆ ಸದ್ಯಕ್ಕೆ ನನ್ನಲ್ಲಿ ಇಲ್ಲ. ಅಷ್ಟೇ ಅಲ್ಲ, I P L ಅಂದಮೇಲೆ ಅಲ್ಲಿಗೆ ಫಿಟ್ನೆಸ್ ಮುಖ್ಯ ಆಗುತ್ತೆ. ಅಷ್ಟೇ ಅಲ್ಲ, ಅದಕ್ಕೆ ಒಂದು ಫುಲ್ ಡೆಡಿಕೇಶನ್ ಕೊಡಬೇಕಾಗುತ್ತೆ. ಯಾವುದೇ ರೀತಿಯ ಒಂದು ಒತ್ತಡವನ್ನು, ಪ್ರೆಷರನ್ನು ಹ್ಯಾಂಡಲ್ ಮಾಡುವಂತಹ ಸ್ಥಿತಿಯನ್ನು ನಾವು ಅಲ್ಲಿ ಅನುಭವಿಸ್ಬೇಕಾಗುತ್ತೆ. ಅದೆಲ್ಲವನ್ನೂ ಸಹ ಈಗ ನಾನು ದಾಟ್ಬಿಟ್ಟಿದ್ದೀನಿ. ಹಾಗಾಗಿ ನಾನು I P L ಆಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋ ಒಂದು ಮಾತನ್ನ ನಗಾಡ್ತಾ ಹೇಳ್ತಾರೆ. ಆ, ಇನ್ನು ಆ, ಅದೇ ಪಾಡ್ಕಾಸ್ಟಲ್ಲಿ ಇನ್ನೊಂದು ಕ್ವಶನ್ ಕೇಳಗತ್ತೆ, ಧೋನಿಯವರು ಸಹ ಆಡ್ತಾ ಇಲ್ವಾ? ಈ ಕಡೆ ಇಮ್ರಾನ್ ತಾಹಿರ್ ಅವರು ಸಹ ಎಷ್ಟೊಂದು ಟಿ ಟ್ವೆಂಟಿ ಲೀಗ್ಗಳನ್ನ ಆಡ್ತಾ ಇದ್ದಾರೆ, ಅವರು ಫಾರ್ಟಿ ಸಿಕ್ಸ್ ಏಜಲ್ಲಿದ್ದಾರೆ ಅಂತ ಹೇಳ್ತಾರೆ. ಅವಾಗ ಅದೆಲ್ಲ ಮ್ಯಾಟ್ರ್ ಆಗಲ್ಲ, ಏಜ್ ಮ್ಯಾಟ್ರ್ ಆಗಲ್ಲ. ಇಲ್ಲಿ ಕೆಲವೊಂದು ಸತಿ ನಾವು ಮಾಡುವಂತಹ ವರ್ಕೌಟ್ ಇರ್ಬೋದು, ನಾವು ತೆಗೆ ನಾವಿರುವಂತಹ ಫಿಟ್ನೆಸ್ಗೆ ಇರ್ಬೋದು, ಅದು ಮ್ಯಾಟ್ರ್ ಆಗುತ್ತೆ. ಆ ರೀತಿಯ ಒಂದು ವಿಷಯದಲ್ಲಿ ನಾನು ಸಂಪೂರ್ಣವಾಗಿ ಫಿಟ್ ಇಲ್ಲ ಅನ್ನೋ ಒಂದು ಮಾತನ್ನ ABD ಅವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇಪ್ಪತ್ತನೇ ವಯಸ್ಸಿಂದ ನಾನು ರಿಟೈರ್ಡ್ ಆಗೋವರೆಗೂ ಸುದೀರ್ಘವಾಗಿ ಕ್ರಿಕೆಟನ್ನು ಆಡಿದ್ದೀನಿ, ಹಾಗಾಗಿ ಈಗ ಮತ್ತೆ ಆಡಬೇಕು ಅಂತ ನನ್ನಲ್ಲೂ ಅನಿಸ್ತಾ ಇಲ್ಲ, ಹಾಗಾಗಿ ಆ ರೀತಿಯ ಒಂದು ಯಾವುದೇ ಯೋಚನೆ ನನ್ನಲ್ಲಿ ಇಲ್ಲ ಅನ್ನೋ ಒಂದು ಮಾತನ್ನ Ab de Villiers ಅವರು ಹೇಳಿದ್ದಾರೆ. ಸದ್ಯ Ab de Villiers ಅವರು ಏನು ಚಾಂಪಿಯನ್ಸ್ ಆಫ್ ಲೆಜೆಂಡ್ಸ್ ಲೀಗ್ನಲ್ಲಿ ಗೆದ್ದ ನಂತರದಲ್ಲಿ ಮತ್ತೆ ಬನ್ನಿ ಮತ್ತೆ IPL ಆಡಿ ABD ಅನ್ನೋ ಒಂದು ಮಾತನ್ನ ಪ್ರತಿಯೊಬ್ಬರು ಹೇಳ್ತಾ ಇದ್ರು. ಹೀಗಿರ್ಬೇಕಾದ್ರೆ ಇದೀಗ ABD ಇಲ್ಲ, ನಾನು IPL ಗಿಪಿಎಲ್ ಏನು ಆಡೋದಿಲ್ಲ, ಜಸ್ಟ್ ಈ ರೀತಿಯ ಒಂದಿಷ್ಟು ಟೂರ್ನಿಗಳನ್ನ ಆಡ್ಕೊಂಡಿರ್ತೀನಿ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಸದ್ಯ ಈ ಮಾತು ಕೇಳಿದಂತಹ A B D fans, R C B fans, ದಯವಿಟ್ಟು ನೀವು ಕ್ರಿಕೆಟಲ್ಲಿ RCB ಪರ ಮತ್ತೆ ಬ್ಯಾಟ್ ಹಿಡಿಲಿಲ್ಲ ಅಂದ್ರೂ ಪರವಾಗಿಲ್ಲ, RCB ಟೀಮಲ್ಲಿ ಒಂದು ಪಾರ್ಟ್ ಆಗಿ ನೀವು ಇರಿ ಅನ್ನೋ ಒಂದು ಮಾತನ್ನ ಸದ್ಯಕ್ಕೆ ಹೇಳ್ತಾ ಇದ್ದಾರೆ. ಇದು ಸದ್ಯದ ಅಪ್ಡೇಟು ABD ವಿಚಾರವಾಗಿ. ನಿಮ್ಮ ಪ್ರಕಾರ Ab de Villiers ಹೇಳಿದ ರೀತಿಯಲ್ಲಿ ನಲವತ್ತೊಂದನೇ ವಯಸ್ಸಲ್ಲಿ ಮತ್ತೆ ABD IPLನ ಆಡಬೇಕಾ ಇಲ್ಲ IPL ವಿಚಾರದಲ್ಲಿ ABD ತೆಗೆದುಕೊಳ್ಳುವ ತೆಗೆದುಕೊಂಡಿರುವಂತಹ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.